ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಮುಕ್ತಾಯಕ್ಕನವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಅಲರೊಳಡಗಿದ ಪರಿಮಳದಂತೆ, ಪತಂಗದೊಳಗಡಗಿದ ಅನಲದಂತೆ, ಶಶಿಯೊಳಡಗಿದ ಷೋಡಶ ಕಳೆಯಂತೆ, ಉಲು ಹಡಗಿದ ವಾಯುವಿನಂತೆ, ಸಿಡಿಲೊಳಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಅಲರೊಳಡಗಿದ ಪರಿಮಳದಂತೆ, ಪತಂಗದೊಳಡಗಿದ ಅನಲದಂತೆ, ಶಶಿಯೊಳಡಗಿದ ಷೋಡಶ ಕಳೆಯಂತೆ, ಉಲು ಹಡಗಿದ ವಾಯುವಿನಂತೆ, ಸಿಡಿಲೊಳಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ, ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಇಲ್ಲಿ ಅಲರು ಅಂದರೆ ಹೂವು, ಅನಲ ಅಂದರೆ ಬೆಂಕಿ, ಅಗ್ನಿ, ತೇಜ ಅಂದರೆ ಬೆಳಕು, ಪ್ರಕಾಶಮಾನವಾದದ್ದು. ಹಾಗೆ ಗಾತ್ರ ಅಂದರೆ ಶರೀರ, ಪತಂಗ ಅಂದರೆ ಸೂರ್ಯ, ಪಾತ್ರಗಿತ್ತಿ. ಹೂವಿನಲ್ಲಿ ಅಡಗಿಕೊಂಡಿರುವಂತಹ ಸುವಾಸನೆಯಂತೆ, ಸೂರ್ಯನಲ್ಲಿ ಅಡಗಿದಂತಹ ಅಗ್ನಿಯಂತೆ, ಚಂದ್ರನಲ್ಲಿ ಅಡಗಿದಂತಹ ತಂಪಾದ ಷೋಡಶ ಕಲೆಗಳಂತೆ, ಉಲುಹು ಅಡಗಿದ ವಾಯುವಿನಂತೆ, ಸಿಡಿಲಲ್ಲಿ ಅಡಗಿದ ಒಂದು ಜ್ಯೋತಿ ಶರೀರ್ಯದಂತೆ, ಅಂದರೆ ಮಿಂಚಿನಂತೆ, ಇವೆಲ್ಲವುಗಳಲ್ಲಿ ಒಂದೊಂದು ಅಮೂರ್ತವಾಗಿ ಅಡಗಿರುವಂತೆ ಅಜಗಣ್ಣನ ಯೋಗ, ಅಜಗಣ್ಣನಂತಹ ಲಿಂಗಾಂಗ ಯೋಗವನ್ನ ಎಲ್ಲರೂ ಪಡೆದಿರಬೇಕು ಎಂಬುದು ಮುಕ್ತಾಯಕ್ಕನವರ ಆಶಯ. ಅಲರೊಳಡಗಿದ ಪರಿಮಳದಂತೆ, ಪತಂಗದೊಳಡಗಿದ ಅನಲದಂತೆ, ಶಶಿಯೊಳಡಗಿದ ಷೋಡಶ ಕಳೆಯಂತೆ, ಉಲು ಹಡಗಿದ ವಾಯುವಿನಂತೆ, ಸಿಡಿಲೊಳಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ, ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.